ಇವತ್ತು ನಾವು ನೋಡ ಹೊರಟಿರುವುದು ಬೆಂಗಳೂರಿನ ಹತ್ತಿರವಿರುವ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಮತ್ತು ತಾಲೂಕು. ಇದೇ ಹತ್ತಿರ ಹೊಂದಿಕೊಂಡಿರ್ತಕ್ಕಂಥ ನಂದಿಗ್ರಾಮ ಹಾಗೂ ನಂದಿ ಬೆಟ್ಟ ಹತ್ತಿರದಲ್ಲೇ ಇದ್ದಾವೆ. ಈಗ ನಾವು ದೇವಸ್ಥಾನದಲ್ಲಿ ಹೋಗ್ತಾ ಇದ್ದೇವೆ. ಇದು ಭೋಗನಂದೀಶ್ವರ ದೇವಸ್ಥಾನ. ಸುಮಾರು ಕ್ರಿಸ್ತಪೂರ್ವ 9ನೇ ಶತಮಾನದಿಂದ 15ನೇ ಶತಮಾನದವರೆಗೂ ಅನೇಕ ರಾಜ ಮಹಾರಾಜರು ಇಲ್ಲಿ ಆಳ್ವಿಕೆ ನಡೆಸಿ ಈ ದೇವಾಲಯವನ್ನು ನಿರ್ಮಿಸಿದ್ದಾರೆ. ಪ್ರಾಚೀನ ಸ್ಮಾರಕ ಪುರಾತತ್ವ ಸ್ಥಳ ಎಂದು ಗುರುತಿಸಲ್ಪಟ್ಟಿದೆ. ಈ ದೇವಸ್ಥಾನದಲ್ಲಿ ಅವಳಿ ದೇವಾಲಯವಿದ್ದು, ಉತ್ತರಕ್ಕೆ ಭೋಗಲಿಂಗೇಶ್ವರ ದೇವಸ್ಥಾನ ಮತ್ತು ದಕ್ಷಿಣಕ್ಕೆ ಅರುಣಾಚಲ ದೇವಸ್ಥಾನವಿದೆ. ಪ್ರತಿಯೊಂದು ದೇವಾಲಯಕ್ಕೆ ಗರ್ಭಗುಡಿ, ಸುಖನಾಸಿ ಮತ್ತು ನವರಂಗಗಳಿವೆ. ಇವುಗಳ ಸುಖನಾಸಿ ಮತ್ತು ನವರಂಗಗಳಲ್ಲಿ ಎದುರು ಬದರಾಗಿ ರಂಧ್ರಗಳಿವೆ ಮತ್ತು ಕಿಟಕಿಗಳಿವೆ. ಶ್ರೀ ಭೋಗಲಿಂಗೇಶ್ವರ ದೇವಾಲಯದಲ್ಲಿರುವ 4 ಕಂಬಗಳ 4 ಪಕ್ಕಗಳಲ್ಲಿ ಸುಂದರವಾದ ಸಣ್ಣ ಸಣ್ಣ ವಿಗ್ರಹಗಳನ್ನು ಕೆತ್ತಿದ್ದಾರೆ. ನವರಂಗದಲ್ಲಿ 7 ಅಡಿ ದ್ವಾರದ ಅಷ್ಟದಿಕ್ಪಾಲಕರು ಮತ್ತು ಮಧ್ಯದಲ್ಲಿ ಶಿವಪಾರ್ವತಿಯರ ವಿಗ್ರಹಗಳಿದ್ದು, ನವರಂಗದ ದ್ವಾರದ ಮುಂದೆ ನಂದಿ ಮಂಟಪವಿದೆ. ಈ ಎರಡೂ ದೇವಾಲಯಗಳು ಒಂದೇ ಪ್ರಕಾರ ಆಕಾರವಾಗಿದ್ದು ಮತ್ತು ರೂಪುಗೊಂಡಿವೆ ಹಾಗೂ ಗರ್ಭಗುಡಿಯ ಮೇಲೆ ಕಲ್ಲಿನ ಶಿಖರಗಳಿವೆ. ದೇವಾಲಯ ಹೊರಗೆ ಗೋಡೆಯ ಮೇಲೆ ಉಬ್ಬು ಶಿಲ್ಪಗಳು, ಕಂಬಗಳು ಮತ್ತು ರಂಧ್ರಗಳುಳ್ಳ ಕಿಟಕಿಗಳಿವೆ. ತಳಭಾಗದಲ್ಲಿ ಆನೆ, ಯಾಳಿ, ಸಿಂಹಗಳ ಸಾಲುಗಳಿವೆ. ಈ ದೇವಾಲಯ ಮಧ್ಯದಲ್ಲಿ ಉಮಾಮಹೇಶ್ವರಿ ದೇವಾಲಯವಿದೆ. ಇದು ಮುಂಜಾಗದಲ್ಲಿ ತುಂಬ ನಾಜೂಕಾದ ಕೆತ್ತನೆ ಕಲೆಯನ್ನು ಹೊಂದಿರುವ ಒಂದು ಕಲ್ಯಾಣ ಮಂಟಪವಿದೆ. ಭೋಗನಂದೀಶ್ವರ ದೇವಾಲಯದ ನವರಂಗದಲ್ಲಿರುವ ಹರೇಂಬ ಗಣಪತಿಯ ವಿಗ್ರಹವು ಬಹಳ ಪ್ರಸಿದ್ಧ ಪಡೆದಿದೆ. ಇದೇ ದೇವಾಲಯದ ಪ್ರಕಾರದಲ್ಲಿ ದೇವರು ಆಲಯಗಳು, ವಸಂತ ಮಂಟಪ, ತುಲಾಭಾರ ಮಂಟಪ, ಮೆಟ್ಟಲುಗಳುಳ್ಳ ಚೌಕಾಕಾರದ ಶೃಂಗಿ ತೀರ್ಥವೆಂಬ ಒಂದು ಕೊಳವಿದೆ. ಈ ಪ್ರಕಾರದ ಉತ್ತರ ಭಾಗದಲ್ಲಿ ಕಲ್ಯಾಣಿ ಕೊಳವಿದೆ. ಹಾಗೂ ಕಲ್ಯಾಣ ಮಂಟಪವಿದೆ. ಈ ದೇವಾಲಯ ಕ್ರಿಸ್ತಪೂರ್ವ ಶಕ 810ರಲ್ಲಿ ರಾಣಿ ರತ್ನಾವಳಿಯ ನಿರ್ಮಿಸಿದಳೆಂದು ಚಿಕ್ಕಬಳ್ಳಾಪುರದ ತಾಮ್ರ ಶಾಸನದಲ್ಲಿ ತಿಳಿದುಬರುತ್ತದೆ. ಹಾಗೆಯೇ ದೇವಸ್ಥಾನ ಹೊರಗೆ ಶ್ರೀ ವೀರಭದ್ರೇಶ್ವರ ಸ್ವಾಮಿ, ಶ್ರೀ ರುದ್ರದೇವರು ಆಲಯವೂ ಇದೆ. ದೇವಸ್ಥಾನದ ಮುಂದೆ ಸಾಲು ಮಂಟಪಗಳು ಇವೆ. ವಿಶಾಲವಾದ ಪ್ರವಾಸಿಗರಿಗೆ ದೇವಸ್ಥಾನದ ಮುಂದೆ ಹಸಿರು ಮೈದಾನವಿದೆ. ಇಲ್ಲಿ ಕೂಡಲಿಕ್ಕೆ ಮತ್ತು ಊಟವನ್ನು ಮಾಡಲಿಕ್ಕೆ ಬಹಳ ಚೆನ್ನಾಗಿದೆ. ಇತಿಹಾಸದ ಪ್ರಕಾರ 9ನೇ ಶತಮಾನದಿಂದ 15ನೇ ಶತಮಾನದವರೆಗೆ ಈ ದೇವಸ್ಥಾನಕ್ಕೆ ನಿರ್ಮಾಣಕ್ಕೆ ಧನದತ್ತಿಗಳನ್ನು ನೀಡಿದ ಶಾಸನಗಳೂ ಇವೆ. ಬಾಣರು, ರಾಷ್ಟ್ರಕೂಟರು, ಚೋಳರು, ಹೊಯ್ಸಳರು ಹಾಗೂ ಮಧ್ಯಪ್ರದೇಶದ ಪಾಳೆಗಾರರು ಇಲ್ಲಿ ಬಂದು ಈ ದೇವಸ್ಥಾನಕ್ಕೆ ನಿರ್ಮಾಣದ ಕಾರ್ಯಕ್ಕೆ ಕೈ ಜೋಡಿಸಿದ್ದಾರೆ. ಮತ್ತು ಆಲಯದ ಒಳಗಡೆ ನವಗ್ರಹಗಳ ಒಂದು ಪೂಜಾ ಸ್ತಂಭವಿದೆ ಮತ್ತು ಛತ್ರಿ ಆಕಾರದ ಒಂದು ಸ್ತೂಪವಿದೆ. ಅದು ಶ್ರೀ ಶ್ರೀಕೃಷ್ಣದೇವರಾಯರ ಹಂಪಿಯಲ್ಲಿ ಇರ್ತಕ್ಕಂಥ ಒಂದು ದೇವಸ್ಥಾನದ ಪ್ರಕಾರವಾಗಿ ಇಲ್ಲಿ ಕೂಡ ದೇವಸ್ಥಾನದ ಮುಂದೆ ನಿರ್ಮಿಸಿದ್ದಾರೆ ಮತ್ತು ದೇವಾಲಯದ ಸುತ್ತ ಅನೇಕ ವಿಗ್ರಹಗಳನ್ನು ಕೆತ್ತನೆಯನ್ನು ಮಾಡಿದ್ದಾರೆ. ಹಾಗೂ ಗರ್ಭಗುಡಿಯಲ್ಲಿ ಮಹಾರುದ್ರಾಭಿಷೇಕ ಜರುಗಿದ ನಂತರ ಹೊರಗೆ ಬರ್ತಕ್ಕಂಥ ಪೂಜೆಯ ತೀರ್ಥ ಇಲ್ಲಿ ಇದೇ. ಇನ್ನು ತೋರಿಸ್ತಕ್ಕಂಥ ಕಿಂಡಿ ಒಳಗೆ, ಕಿಟಕಿ ಒಳಗೆ, ದೇವಸ್ಥಾನದ ಒಳಗೆ ಜನರು ಪೂಜೆಯನ್ನು ನೋಡುತ್ತಿರುವುದು ಮತ್ತು ದೇವಸ್ಥಾನದ ದರ್ಶನವನ್ನು ಮಾಡುತ್ತಿರುವರು. ಅಲ್ಲಿಂದ ಹೊರಗಡೆ ಬರ್ತಕ್ಕಂಥ ತೀರ್ಥ ಬರ್ತಾ ಇರುವುದು. ಇನ್ನು ದೇವಸ್ಥಾನದ ಹೊರಗೆ ದೇವಿಯ ವಿಗ್ರಹವು ಮತ್ತು ವಿಘ್ನೇಶ್ವರನ ವಿಗ್ರಹವೂ ಇದೆ. ಇಲ್ಲಿ ತೀರ್ಥ ಬರುವ ಹೊರಗಡೆ ಬರ್ತಕ್ಕಂಥ ತೀರ್ಥವನ್ನು ಇಲ್ಲಿ ಶೇಖರಣೆಯಾಗುತ್ತೆ. ಈ ತೀರ್ಥವನ್ನು ಪ್ರೋಕ್ಷಣಿಸಿಕೊಂಡರೆ ನಮಗೆ ಅನೇಕ ಪಾಪ ಪರಿಹಾರಗಳು ಹೋಗುತ್ತವೆ ಎಂದು ಜಾರಿಯಲ್ಲಿದೆ. ನೋಡಲು ಅತಿ ಸುಂದರವಾದ ದೇವಸ್ಥಾನ. ನಮ್ಮ ಉತ್ತರ ಕರ್ನಾಟಕದ ಜನರು ಬೆಂಗಳೂರಿಗೆ ಬಂದಾಗ ಈ ಕಡೆ ಚಿಕ್ಕಬಳ್ಳಾಪುರದ ನಂದಿ ಗ್ರಾಮದಲ್ಲಿ ಈ ದೇವಸ್ಥಾನದ ನೋಡುಗರಿಗೆ ಒಳ್ಳೆಯ ಒಂದು ದಿವಸ ನೋಡಬೇಕೆಂದು ಕೇಳಿಕೊಳ್ತಾ ಇದ್ದೇನೆ ಈ ಮೂಲಕ.
ಈಗ ನೋಡಿ, ಅರುಣಾಚಲನ ದೇವಸ್ಥಾನದ ಸುತ್ತಲೂ ಅನೇಕ ವಿಗ್ರಹಗಳನ್ನು ಕೆತ್ತಿದ್ದಾರೆ. ಎರಡು ರುಂಡಗಳ ಮತ್ತು ಮೂರು ರುಂಡಗಳಿರ್ತಕ್ಕಂಥ ಮೂರ್ತಿಗಳನ್ನು ಇಲ್ಲಿ ಕೆತ್ತಿದ್ದಾರೆ. ಇಲ್ಲಿ ಪರಮೇಶ್ವರನು ಪಾರ್ವತಿಗೆ ಗಂಗೆಯನ್ನು ಬಿಡುತ್ತಿರುವುದು, ಗಂಗೆಯ ಕೈಯಿಂದ ಕೆಳಗಿರ್ತಕ್ಕಂಥ ನಂದಿಗೆ ಅದು ಹೋಗುತ್ತಿರುವುದು. ಹಾಗೆಯೇ ಮೂರು ತಲೆಗಳುಳ್ಳ ಬ್ರಹ್ಮನ ಮೂರ್ತಿಯು ಸಹ ಇದೆ. ಅನೇಕ ಜಟಾಧಾರಿಗಳ ಸಾಧು ಸಂತರ ವಿಗ್ರಹಗಳನ್ನು ಕೆತ್ತಿದ್ದಾರೆ. ನಾಗಸಾಧುಗಳ ಒಂದು ಕೆತ್ತನೆಯು ಇಲ್ಲಿ ಅಪರೂಪವಾಗಿ ಸಿಗುತ್ತವೆ. ಇಲ್ಲಿ ನೋಡಿ, ನಾಗಸಾಧು. ಇಲ್ಲಿ ಪರಮೇಶ್ವರ ಮತ್ತು ನಂದಿ ಮೇಲೆ ಕುಳಿತುಕೊಂಡು ಹೋಗತಕ್ಕಂಥ ಒಂದು ದೃಶ್ಯ ಹಾಗೂ ಬ್ರಹ್ಮನು ನವಿಲಿನ ಮೇಲೆ ಪ್ರಯಾಣಿಸುತ್ತಿರುವ ದೃಶ್ಯ. ಇಲ್ಲಿ ವಿಷ್ಣುವಿನ ಕುಳಿತಿರ್ತಕ್ಕಂಥ ಒಂದು ಭಂಗಿ ಮತ್ತು ಪರಮೇಶ್ವರ ಮತ್ತು ಬ್ರಹ್ಮ ಮೂರು ಜನರು ಇಲ್ಲಿ ಕುಳಿತಿರ್ತಕ್ಕಂಥ ಒಂದು ಭಂಗಿಯನ್ನು ಸಹ ನೋಡಬಹುದು. ಸುಮಾರು 810 ಶಕ ಅಲ್ಲಿಂದ 1500ನೇ ಶತಮಾನದವರೆಗೂ ಇದು ಬಳುವಳಿಯಾಗಿ ನಿರ್ಮಿಸಿ ನಮ್ಮ ಇತಿಹಾಸಕಾರರಿಗೆ ಈಗಲೂ ನೋಡ್ತಕ್ಕಂಥ ಒಂದು ಪ್ರೇಕ್ಷಣೀಯ ಸ್ಥಳವಾಗಿದೆ. ಇದನ್ನು ನೋಡಿ ಸಂದರ್ಶಿಸಿರಿ. ಮತ್ತು ಅರುಣಾಚಲೇಶ್ವರ, ಭೋಗನಂದೀಶ್ವರ, ಉಮಾಮಹೇಶ್ವರಿ ಮತ್ತು ವಿಶೇಷವಾಗಿ ಗಣಪತಿಯನ್ನು ಈ ದೇವಸ್ಥಾನದಲ್ಲಿ ನೋಡಬಹುದು. ಅವರ ಕೃಪೆ ನಮ್ಮ ಮೇಲೆ ಇರಲಿ ಎಂದು ಸ್ಮರಿಸೋಣ. ಈ ಗೋಪುರದ ಮೇಲೆ ಅನೇಕ ಚಿತ್ರಕಲೆಗಳು ಮತ್ತು ನೋಡ ಸಿಗುತ್ತವೆ. ಇಲ್ಲಿ ಶ್ರೀ ಅಪಿತ ಕುಚಂಬ ದೇವಾಲಯವೂ ಸಹ ಇದೆ. ಇದು ಎಲ್ಲಿಯೂ ಸಿಗದಂಥ ಒಂದು ಅಮ್ಮನವರ ದೇವಸ್ಥಾನವಾಗಿದೆ. ಇದು ನಮ್ಮ ಕುಟುಂಬ ಸಮೇತವಾಗಿ ಸಂದರ್ಶಿಸಿದ ಸಮಯ. ಇಲ್ಲಿಂದಲೇ ನಾವು ನಂದಿ ಬೆಟ್ಟವನ್ನು ಸಹ ವೀಕ್ಷಿಸಬಹುದು. ಅಲ್ಲಿ ಯೋಗನಂದೀಶ್ವರ ಅಂತೇಳಿ ದೇವಸ್ಥಾನವಿದೆ. ಇಲ್ಲಿ ಭೋಗನಂದೀಶ್ವರ ದೇವಸ್ಥಾನ. ಯೋಗ ಮತ್ತು ಭೋಗ ಇಬ್ಬರನ್ನು ಸಂದರ್ಶಿಸಿ ನಾವು ಪುನೀತರಾಗಬೇಕಾದ್ರೆ ಒಂದು ದಿನ ಆಗಲ್ಲ, 2 ದಿನ ಬೇಕು. ಏಕೆಂದರೆ ಒಂದು ದಿವಸ ಯೋಗನಂದೀಶ್ವರನ ಬೆಟ್ಟಕ್ಕೆ ಹೋಗಿ ಬರಲಿಕ್ಕೆ ಒಂದು ದಿವಸ ಬೇಕು ಮತ್ತು ಈ ದೇವಸ್ಥಾನ ನೋಡಲಿಕ್ಕೆ ಒಂದು ದಿನವೂ ಬೇಕು. ಏಕೆಂದರೆ ಅತಿ ಸೂಕ್ಷ್ಮವಾಗಿ ನೋಡ್ತಕ್ಕಂಥ ಒಂದು ಸ್ಥಳ. ಆಗಿನ ಕಾಲದ ಈಗ ನೋಡಿ, ನಂದಿ ಬೆಟ್ಟ ಸುಂದರವಾಗಿ ಕಾಣುತ್ತಿದೆ. ಇದು ಭೋಗನಂದೀಶ್ವರ ದೇವಸ್ಥಾನದ ಗೋಪುರದಂತೆ ನೋಡ್ತಾ ಇದ್ದೇವೆ. ಈಗ ನಾವು ಸಾಲು ಮಂಟಪ ನೋಡ್ತಾ ಇದ್ದೇವೆ. ದೇವಸ್ಥಾನದ ಸುತ್ತಲೂ ಸಾಲ ಮಂಟಪವಿದೆ ಮತ್ತು ಮೈದಾನದ ಹೊರಗೂ ಸಹ ಸಾಲು ಮಂಟಪವಿದೆ. ಇದು 4 ಸ್ತಂಭದ ಒಂದು ಮಂಟಪ. ಇಲ್ಲಿ ಆಗಿನ ಕಾಲದಲ್ಲಿ ಕಲ್ಯಾಣೋತ್ಸವ ಜರುಗುತ್ತಿದ್ದು ಅಂತ ಹೇಳಲಾಗುತ್ತದೆ. ಇದೇ ನೋಡಿ ನಂದಿ ಬೆಟ್ಟ.
ಸ್ವಾಮಿಯ ಮೇಲೆ ಇಂದ ನೋಡಿದರೆ ನಂದಿ ಬೆಟ್ಟ ಕಾಣುತ್ತದೆ. ಹಾಗೆಯೇ ಇದೇ ದೇವಾಲಯದ ಶೃಂಗಿ ತೀರ್ಥವೆಂಬ ಕೊಳವಿದೆ. ಅದೇ ಇದು ಶೃಂಗಿ ತೀರ್ಥ ಕೊಳ. ಇದು ದೇವಸ್ಥಾನದ ಉತ್ತರ ಭಾಗದಲ್ಲಿ ಇದೆ ಹಾಗೂ ಕಲ್ಯಾಣ ಮಂಟಪವೂ ಇದೆ. ಕ್ರಿಸ್ತಶಕ 810ರಲ್ಲಿ ಬಾಣದೊರೆ ವಿದ್ಯಾಧರೆ ಅವರ ಮಗಳಾದ ರತ್ನಾವಳಿಯು ನಿರ್ಮಿಸಿದಳೆಂದು ಚಿಕ್ಕಬಳ್ಳಾಪುರದ ತಾಮ್ರ ಲಿಪಿಯಲ್ಲಿ ಶಾಸನದಲ್ಲಿ ತಿಳಿದುಬರುತ್ತೆ. ಅತಿ ಸುಂದರವಾದ ಇದು ಶೃಂಗಿ ತೀರ್ಥವೆಂಬ ಕೊಳ ಚೌಕಾಕಾರದಲ್ಲಿ ಕಂಡುಬರುತ್ತೆ. ಕನಿಷ್ಠ 100 ಅಡಿ ಆಳವಿದೆ ಅಂತ ಹೇಳಲಾಗುತ್ತೆ. ಇದರಲ್ಲಿ ಮೀನುಗಳು ಮತ್ತು ತಾಂಬೆಲುಗಳು, ಜಲಚರಗಳು ಇವೆ ಎಂದು ಹೇಳಲಾಗುತ್ತೆ. ಆದರೆ ಇದಕ್ಕೆ ಸುತ್ತಲೂ ಬೀಗವನ್ನು ಹಾಕಿ ಒಳಗೆ ಯಾರಿಗೂ ಪ್ರವೇಶಿಸದಂತೆ ಸೆಕ್ಯೂರಿಟಿ ಮಾಡಲಾಗಿದೆ. ದೇವಸ್ಥಾನದ ಉತ್ತರಕ್ಕಿರ್ತಕ್ಕಂಥ ಈ ಕಲ್ಯಾಣಿ ಶೃಂಗಿ ತೀರ್ಥ. ಈ ಶೃಂಗಿ ತೀರ್ಥ ಕಲ್ಯಾಣಿ ಅನೇಕ ಚಲನಚಿತ್ರಗಳಲ್ಲಿ ಇಲ್ಲಿ ಶೂಟ್ ಮಾಡಲಾಗಿದೆ. ಅದರ ಪ್ರತಿಬಿಂಬ ನೋಡಲು ಬಹಳ ಸುಂದರವಾಗಿ ಕಾಣುತ್ತೆ ನೀರಿನಲ್ಲಿ. ನೋಡಿ, ಗೋಪುರ ಹೇಗೆ ಕಾಣುತ್ತೆ ನೀರಿನಲ್ಲಿ, ಅತಿ ಸುಂದರವಾಗಿ ಕಾಣುತ್ತೆ.
ಇದು ನಮ್ಮ Kirthana Hiremath YouTube ಚಾನಲ್ನಲ್ಲಿ ನೀವೀಗ ನೋಡುತ್ತಿದ್ದೀರಿ. ಹಾಗೆಯೇ ನಮ್ಮ ಚಾನಲನ್ನು ಹೊಸದಾಗಿ ನೋಡತಕ್ಕಂಥ ಪ್ರೇಕ್ಷಕರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೂ ಅನೇಕ ದೇವಸ್ಥಾನಗಳ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇರ್ತೇನೆ. ಇಲ್ಲಿ ಭಕ್ತರು ಅನೇಕ ಕಾಣಿಕೆಯನ್ನು ಸಹ ಈ ತೀರ್ಥದ ಬಾವಿಯಲ್ಲಿ ಹಾಕಿದ್ದಾರೆ. ಇದು ಭೋಗಲಿಂಗೇಶ್ವರನ ಎದುರಿಗೆ ಕಾಣತಕ್ಕಂಥ ನಂದಿ. ಹಾಗೆಯೇ ಪ್ರತಿಯೊಂದು ಬಂಡೆಯ ಮೇಲೆ ಅನೇಕ ಅಕ್ಷರ ಲಿಪಿಗಳನ್ನು ಬರೆದಿರುತ್ತಾರೆ. ಎಲ್ಲರಿಗೂ ವೀಕ್ಷಕರಿಗೂ ಶರಣು ಶರಣಾರ್ಥಿಗಳು.